ಇಲ್ಲ ಡಾಕ್ಟ್ರೇ, ನನಗೆ ಯಾರೋ ನಮ್ಮ ಊರಿನಲ್ಲಿ ಮದ್ದೀಡ್ ಹಾಕಿದ್ರು, ಕೈ ಮಸ್ಕ್ ಮಾಡಿದ್ರು, ಈಗ ತಾನೇ ಸೂಪರ್ ಟಾಕೀಸ್ ಹತ್ರ ಹೋಗಿ ಅಲ್ಲಿ ಮದ್ದೀಡನ್ನು ತೆಗೆಸ್ಕೊಂಡು ಬಂದೆ, ಆದ್ರೂ ಯಾಕೋ ಸರಿ ಹೋಗ್ತಿಲ್ಲ ಡಾಕ್ಟ್ರೆ. ನೀವೇನು ಕೇಳಿದಿರಲ್ಲ ಮದ್ದೀಡು ಅಥವಾ ಕೈ ಮಸ್ಕು, ಅದ್ರ ಬಗ್ಗೆ ತುಂಬ ರಾಂಗ್ ಡಯಾಗ್ನೋಸ್ ಮಾಡಿಕೊಂಡು ರಾಂಗ್ ಟ್ರೀಟ್ಮೆಂಟ್ ಮಾಡ್ಕೊಳಕ್ ಹೋಗಬೇಡಿ. ನಮಸ್ಕಾರ, ಡಾಕ್ಟರ್ ಆಂಜನಪ್ಪ. ಅನೇಕ ಜನರು ಸೆಲ್ಫ್ ಡಯಾಗ್ನೋಸಿಸ್, ಡಯಾಗ್ನೋಸಿಸ್ ಅಂದರೆ ತಮ್ಮ ಕಾಯಿಲೆಯನ್ನು ತಾವೇ ಹಿಂಗಿರ್ಬೋದು ಅಂದ್ಕೊಳ್ಳೋದನ್ನ ಸೆಲ್ಫ್ ಡಯಾಗ್ನೋಸಿಸ್ ಅಂತೀವಿ. ನಮ್ಮ ಅಲೋಪತಿ ಸಿಸ್ಟಮ್ನಲ್ಲಿ ಕಾಯಿಲೆ ಯಾವುದು ಅಂತ ಡಯಾಗ್ನೋಸ್ ಆದರೆ ಟ್ರೀಟ್ಮೆಂಟ್ ಈಸಿ. ಬಟ್ ಭಾಳ ಜನ ಇಲ್ಲ ಡಾಕ್ಟ್ರೇ, ನನಗೆ ಯಾರೋ ನಮ್ಮ ಊರಿನಲ್ಲಿ ಮದ್ದೀಡ್ ಹಾಕಿದ್ರು, ಕೈ ಮಸ್ಕ್ ಮಾಡಿದ್ರು, ಈಗ ತಾನೇ ಸೂಪರ್ ಟಾಕೀಸ್ ಹತ್ರ ಹೋಗಿ ಅಲ್ಲಿ ಮದ್ದೀಡನ್ನು ತೆಗೆಸ್ಕೊಂಡು ಬಂದೆ, ಆದರೂ ಯಾಕೋ ಸರಿ ಹೋಗ್ತಿಲ್ಲ ಡಾಕ್ಟ್ರೆ. ಸೊ ನಿಮಗೆ ಕೆಲವರಿಗೆ ಗೊತ್ತಿದು ಈ ಕೈ ಮಸ್ಕು ಮದ್ದೀಡು ಅಂದ್ರೆ ಏನು. ಕೆಲವು ಹಳ್ಳಿಗಳಲ್ಲಿ ಕೆಲವು ಫ್ಯಾಮಿಲಿಗಳು ಇರ್ತವೆ, ಅವ್ರ ಮನೆಗೆ ಊಟ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇಲ್ಲ ಅವ್ರ ಮನೆಗೆ ಊಟ ಮಾಡಿದ್ರೆ ನಮಗೆ ಗೊತ್ತಿಲ್ದಂಗೆ ಪಕೋಡದೊಳಗೋ ಅಥವಾ ಮುದ್ದೆ ಒಳಗೋ ಏನ್ರಾಗೋ ಅದನ್ನ ಹಾಕ್ಕೊಟ್ಬಿಡ್ತಾರೆ. ಅದನ್ನ ಮದ್ದಿಡು ಹೊಟ್ಟೆ ಒಳಗೆ ಹೋಗ್ಬಿಟ್ರೆ ಆ ಪರ್ಟಿಕ್ಯುಲರ್ ಮನುಷ್ಯ ದಿನೇ ದಿನೇ ಊಟ ಸೇರ್ದಿರ ಸಾವ್ಕೊಂಡು ಹೋಗಿ ಕೊನೆಗೆ ಸತ್ತೋಗ್ಬಿಡ್ತಾರೆ. ಅವರ ಟ್ರೆಡಿಷನ್ ಆ ಫ್ಯಾಮಿಲಿ ಒಳಗೆ ಅವ್ರು ಯಾರಿಗಾದ್ರೂ ಹಾಕ್ಲೇಬೇಕು ಇಷ್ಟು ದಿನದೊಳಗೆ ಅಂತ, ಹಾಕ್ಲಿಲ್ಲ ಅಂದ್ರೆ ಅವ್ರಿಗೆ ತೊಂದರೆ ಆಗುತ್ತೆ ಅಂತ ಒಂದು ಪ್ರತೀತಿ. ನಾನು ಮೆಡಿಕಲ್ ಸ್ಟೂಡೆಂಟ್ ಆದ್ಮೇಲೆ ಇದೇನಿದು ಅಂತ ಅದ್ರ ಬಗ್ಗೆ ವಿವರ ತಿಳ್ಕೊಳಕ್ ಶುರು ಮಾಡಿದೆ. ನಾನು ಸರ್ಜರಿ ಬಂದಾಗೆ ನಮ್ಮ ಸರ್ಜರಿಯಲ್ಲಿ ಆ ಟಾಪಿಕ್ ಇತ್ತು. ಇನ್ಫ್ಯಾಕ್ಟ್ ಅಯನಾರ್ಡ್ ಅಂತ ಫೇಮಸ್ ಬ್ರಿಟಿಷ್ ಸರ್ಜನ್ 1938ನಲ್ಲಿ Arnold's text book of surgery ಅಂತ ಇದೆ, ಅದರೊಳಗೆ ಮೆನ್ಷನ್ ಮಾಡಿದೆ. ಬೆಝೋರ್ ಅಂತೀವಿ ನಾವು ಇಂಗ್ಲಿಷ್ನಲ್ಲಿ. ಬೆಝೋರ್ ಅಂದ್ರೆ foreign body inside the stomach. ಅವ್ರು ಯಾವ ಮಟ್ಟಕ್ಕೆ ಬರೆದಿದ್ದಾರೆ ಅಂದ್ರೆ, he has mention, ಆಗೇನು ಇಂಟರ್ನೆಟ್ ಇಲ್ಲ, ಗೂಗಲ್ ಇಲ್ಲ, ಆದ್ರೂ ಕೂಡ 1938ರಲ್ಲೇ ಹರಪನಹಳ್ಳಿ ಬೆಝೋರ್ ಅಂತ ಮೆನ್ಷನ್ ಮಾಡಿದ್ದಾರೆ. ನಿಮಗೆ ಗೊತ್ತಿರ್ಬೇಕು, ಹರಪನಹಳ್ಳಿ ಬಳ್ಳಾರಿ ಡಿಸ್ಟ್ರಿಕ್ಟ್ನಾಗಿತ್ತು, ಆಮೇಲೆ ದಾವಣಗೆರೆಗೆ ಬಂತು, ಈ ವಿಜಯನಗರಕ್ಕೆ ಹೋಗಿದೆ, ಅದೇನೋ ಕನ್ಫ್ಯೂಷನ್ ಬೇಡ. ಅಲ್ಲಿ ಒಂದು ಫ್ಯಾಮಿಲಿ ಒಳಗೆ ಆ ಪ್ರತೀತಿ ಇತ್ತಂತೆ. ಕೆಮಿಲಿಯನ್ ಬ್ಲಡ್ನಿಂದ, ಊಸರವಳ್ಳಿಯ ಬ್ಲಡ್ನಿಂದ ಅದನ್ನ ತಯಾರು ಮಾಡಿ ಕೆಲವ್ರಿಗೆ ಗೊತ್ತಿಲ್ದಂಗೆ ಅವ್ರಿಗೆ ಹಾಕೋರು ಅಂತ ಒಂದು ಅದರಲ್ಲಿ ಮೆನ್ಷನ್ ಮಾಡಿದೆ. ಈಗ ಬೆಝೋರ್ ಬಗ್ಗೆ ಒಂದು ಎರಡು ಮಾತು ನಿಮ್ಗೆ ಹೇಳ್ಬಿಡ್ತೀನಿ ನಾನು. ಬೆಝೋರ್ ಅಂದ್ರೆ ನಿಮ್ಮ ಜಠರದಲ್ಲಿ ಅಲ್ಲೇ ಉಳಿಯತಕ್ಕಂತ ಒಂದು ಫಾರಿನ್ ಬಾಡಿ, ಅಂದ್ರೆ ಒಂದು ವಸ್ತು. ಅದು ಯಾಕೆ ಅಲ್ಲಿ ಉಳಿಯುತ್ತೆ ನೋಡಿ, ನಮ್ಮ ಜಠರ 4 ಅವರ್ನ ಖಾಲಿ ಆಗ್ಬೇಕು. ನೀವು ಬೆಳಗ್ಗೆ 2 ಇಡ್ಲಿ ತಿಂದಿದ್ರೆ 4 ಅವರ್ಸ್ಗೆ ಅಂದ್ರೆ ಲಂಚ್ ಟೈಮ್ಗೆ ನಿಮ್ಮ ಹೊಟ್ಟೆ ಖಾಲಿ ಆಗುತ್ತೆ. So emptying time of stomach 4 hours ಅಂತೀವಿ. 4 ಅವರ್ ಆದ್ಮೇಲೂ ಕೂಡ ಅಲ್ಲೇ ಏನಾದ್ರೂ ಕೂತಿದ್ರೆ, ಹಂಗೆ ಕೂತ್ಕೊಂಡು ಕೂತ್ಕೊಂಡು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಅಲ್ಲಿದ್ರೆ ಅದನ್ನ ಬೆಝೋರ್ ಅಂತೀವಿ ನಾವು. ಇದು ಹೆಂಗ್ ಗೊತ್ತಾಗುತ್ತೆ ಡಾಕ್ಟ್ರೆ ಅಂದ್ರೆ, ನನ್ನ ಟೈಪ್ಸ್ ಹೇಳ್ಬಿಟ್ಟು ಆಮೇಲೆ ಹೇಳ್ತೀನಿ ನೋಡಿ. ಫೈಟೋಬೆಝೋರ್, ಟ್ರೈಕೋಬೆಝೋರ್ ಅಂಡ್ ಹರಪನಹಳ್ಳಿ ಬೆಝೋರ್, ಈ ಮೂರು ನನಗೆ ಗೊತ್ತಿರೋ ಅಂಥವು. ಟ್ರೈಕೋ ಅಂದ್ರೆ ಏರು, ಕೂದಲನ್ನ ನುಂಗುತ್ತಾರೆ ಕೆಲವರು. ನೀವು ನೋಡಿ, ನಿಮ್ಗೆ ಊಟದಲ್ಲಿ ಒಂದು ಕೂದಲು ಸಿಕ್ಬಿಟ್ರೆ ನೀವು ಊಟನೇ ಬಿಟ್ಬಿಡ್ತೀರಿ, ಹೋಟ್ಲೊಳಗೂ ಗಲಾಟೆ ಮಾಡ್ತೀರಿ. ಆದ್ರೆ ನನಗೂ ಹಂಗೆ ಅನ್ಸೋದು. ಬಟ್ ಆಮೇಲೆ ನನಗೊಂದು ತಮಿಳ್ ಪಿಕ್ಚರ್ ನೋಡಿದ್ಮೇಲೆ ಗೊತ್ತಾಯ್ತು, ಯಾರ ಅನ್ನದಲ್ಲಿ ಕೂದಲು ಸಿಗುತ್ತಲ್ಲ ಅವ್ರಿಗೆ ಹೆಂಡತಿ ಮೇಲೆ ಪ್ರೀತಿ ಜಾಸ್ತಿ ಅಂತ ಅವರ ಭಾಷೆಯಲ್ಲಿ ಹೇಳಿದಾಗೆ, ಹೌದಾ ಹಾಗಾದ್ರೆ ತೆಗೆದು ಪಕ್ಕಕ್ಕೆ ಹಾಕ್ಬಿಟ್ಟು ಊಟ ಮಾಡ್ಬೋದು ಅನ್ನೋ ಮನಸ್ಥಿತಿ ಬಂತು. ಆದ್ರೆ ಇಮ್ಯಾಜಿನ್ ಮಾಡಿ, ಒಂದು 16 ವರ್ಷದ ಹುಡುಗಿ ನೀವು ನೋಡಿದ್ರೆ ಯಾಕೋ ಇಲ್ಲಿ ಎರಡು ಸೈಡ್ ಬಾಲ್ಡಿ ಕಾಣ್ತಾಳೆ. ಯಾಕೆ ಬಾಲ್ಡಿ ಅಂದ್ರೆ ನೀವು ವಾಚ್ ಮಾಡಿದ್ರೆ ಅವಳು ಎಲ್ಲೋ ಕಾಲೇಜ್ಗೆ ಹೋಗೋವಾಗೆ ಡಿಪ್ರೆಷನ್ ಆಗಿರ್ತಾಳೆ, PUC ಹೋಗ್ತಿರ್ತಾಳೆ, ಅವಳ ಕ್ಲಾಸ್ಮೇಟ್ಸ್ ಎಲ್ಲ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡ್ ಬರ್ತಾರೆ, ಒಂದು ಅವರ ಅಣ್ಣ ಒಂದು ಒಳ್ಳೆ ಬಳೆ ಕೊಡಿಸಿರ್ತಾನೆ, ಇವಳಿಗೆ ಯಾರು ಅಂತ ಕೂಡ ಡಿಪ್ರೆಷನ್ಗೆ ಹೋಗ್ತಾಳೆ. ಅವಳು ಓದ್ತಾ ಓದ್ತಾ ಒಂದು ಕೂದಲು ಕಿತ್ಕೋತಾಳೆ, ನುಂಗ್ತಾಳೆ, ಕೂದಲು ಕಿತ್ಕೋತಾಳೆ, ನುಂಗ್ತಾಳೆ. ಹಿಂಗೆ ನುಂಗಿ ನುಂಗಿ ಅವಳ ಜಠರದಲ್ಲಿ ಒಂದು ಜಡೆ ತರ ಆಗುತ್ತೆ. ಅದನ್ನ ನಾವು ಟ್ರೈಕೋಬೆಸೋರ್ ಅಂತೀವಿ. ಇನ್ನು ಕೆಲವು ಸೈಕಲಾಜಿಕಲಿ ಬೇರೆ ಪ್ರಾಬ್ಲಮ್ ಇಂದ ವಿಘ್ನಾಗಿರೋ ಕೂದಲು ನುಂಗ್ತಾರೆ, ಅಥವಾ ಕೂದಲು ತರ ಏನೇ ಸಿಕ್ಕಿದ್ರು ತಿಂತಾರೆ ಅವರು. ಇದನ್ನ ನಾವು ಟ್ರೈಕೋಬೆಸೋರ್ ಅಂತೀವಿ. ಫೈಟೋಬೆಸೋರ್ ಅಂದ್ರೆ ಏನಂದ್ರೆ, ಕೆಲವು ತರಕಾರಿಗಳು ನಮ್ಮ ಹೊಟ್ಟೆಯೊಳಗೆ ಅಲ್ಲೇ ನಿಂತು ಬಿಡ್ತವೆ, ಆಚೆ ಹೋಗೋದೇ ಇಲ್ಲ, ಸ್ಟಮಕ್ ಅದನ್ನ ಅರಿಲಿಕ್ಕೂ ಆಗಲ್ಲ. ಇನ್ ಕೆಲವರು ಚೂಯಿಂಗ್ ಗಮ್ ತಿಂದು ಅಗದು ಅಗದು ಹಂಗೆ ನುಂಗ್ಬಿಡ್ತಾರೆ. ಇಂಥವೆಲ್ಲ ಸ್ಟಮಕ್ನಾಗ ಉಳ್ಕೊಳ್ತವೆ, ಅದನ್ನ ಬೆಸೋರ್ ಅಂತೀವಿ. ಇದರಿಂದ ಏನ್ ತೊಂದರೆ ಆಗ್ಬೋದು? ನಿಮ್ ಸ್ಟಮಕ್ ಕೆಪಾಸಿಟಿ 1.5 ಲೀಟ್ರು, ಇದು ಒಳಗೆ ಕೂತ್ಬಿಟ್ಟ ಅಂದ್ರೆ ನೆಕ್ಸ್ಟ್ ನಿಮ್ಗೆ ಊಟ ಹೋಗಲ್ಲ. ಸೊ ಅದರಿಂದ ಹೊಟ್ಟೆ ನೋವು ಶುರುವಾಗುತ್ತೆ, ಲಾಸ್ ಆಫ್ ಅಪೆಟೈಟ್ ಅಂತೀವಿ ನಾವು, ಊಟ ಸೇರೋದಿಲ್ಲ. ಕೆಲವರು ಲೂಸ್ ಮೋಷನ್ನು, ಇವೆಲ್ಲ, ಕೆಲವ್ರಿಗೆ ನಾಸಿಯ ವಾಮಿಟಿಂಗ್ ಶುರುವಾಗುತ್ತೆ. ಆವಾಗ ಮೊದಲು ನಾನು MBBS ಹೋದವಾಗೆ ನಮ್ಮ ಪೆಥಾಲಜಿ ಡಿಪಾರ್ಟ್ಮೆಂಟ್ ಒಂದು ಸ್ಪೆಸಿಮನ್ ಇಟ್ಟಿದ್ರು, ಒಂದು ಜಡೆ ಇದ್ರೊಳಗೆ ಯಾವುದೋ ಹೊಟ್ಟೆಯಿಂದ ತೆಗೆದಿರೋದು ಒಬ್ಬ ಸರ್ಜನ್ ಅಂತ. ಈಗ ಹಾಗೆಲ್ಲ ಎಂಡೋಸ್ಕೋಪಿ ಇರಲಿಲ್ಲ, ಅಲ್ಟ್ರಾಸೌಂಡ್ ಸ್ಕ್ಯಾನ್ ಇರಲಿಲ್ಲ. ಇವತ್ತು ನಮಗೆ ಬಹಳ ಈಸಿ. ನಾನು ಹೊಟ್ಟೆ ಮೇಲೆ ಕೈ ಇಟ್ಟು ಪ್ಯಾಲ್ಪೇಟ್.